ಸರ್, ನಿಮ್ಮ ಭಾಗದಲ್ಲಿ ಇವಾಗ ಕಾಳಿಂಗ ಸರ್ಪ ತುಂಬ ಇದೆ, ಅದ್ರ ಕಾರ್ಯಾಚರಣೆಗಳು ನೀವು ತುಂಬ ಮಾಡಿದ್ದೀರಾ.
ಹೌದು,
ಆದರೆ ಈಗ ಗೌರ್ಮೆಂಟಿಂದ ಆರ್ಡ್ರ್ ಆಗಿದೆ, ಈಗ ಆಚೆ ಕಡೆಯವ್ರನ್ನ ಕರೆಸ್ಬಾರ್ದು, ನೀವುಗಳೇ ಮಾಡಬೇಕು ಅಂತ. ಯಾವ ರೀತಿ ಇರ್ತಿತ್ತು ನಿಮ್ಮ ಟೈಮ್ ಕಾರ್ಯಾಚರಣೆಗಳು ಕಾಳಿಂಗ ಸರ್ಪದು?
ನಮ್ಮ ಟೈಮಲ್ಲಿ ಮೊದಲು ಸ್ವಲ್ಪ ಕಡಿಮೆ ಇದ್ದು, ಈಗ ಬರ್ತಾ ಬರ್ತಾ ಕಾಳಿಂಗ ಸಂತತಿ ಜಾಸ್ತಿ ಆಗಿದೆ. ಅದು ವೈಲ್ಡ್ ಲೈಫ್ ಆ್ಯಕ್ಟ್ ಪ್ರಕಾರನೇ ಕಾರ್ಯನಿರ್ವಹಿಸಬೇಕಾಗ್ತದೆ. ನಾವು ಹಿಂದೆ ಏನು ಮಾಡ್ತಿದ್ವಿ ಅಂದರೆ, ರೆಸ್ಕ್ಯೂ ಮಾಡೋಂಥ ಇರ್ತಿದ್ರು, ಅವ್ರನ್ನ ಏನಾದ್ರು ಮನೆ ಹತ್ತಿರ ಬಂದ ಮನೆ ಭಾಳ ತೊಂದರೆ ಆದಾಗ ಮಾತ್ರ, ಸುಮ್ಮನೆ ಎಲ್ಲ ಹಿಡಿಯಲ್ಲ. ಮನೆ ಹತ್ತಿರ ಮನೆ ಒಳಗೆ ಬಂದಾಗ ಜನರಿಗೆ ತೊಂದರೆ ಆದಾಗ ಮಾತ್ರ ನಾವು ಅದನ್ನು ರೆಸ್ಕ್ಯೂ ಮಾಡಿ ಬಿಡೋಂಥ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ವಿ. ಹಿಂದೆ ನಾನು ಸುಮಾರು ಎನ್ ಎನ್ ಆರ್ ಪುರ ಇದ್ದಾಗ, ಆಮೇಲೆ ಬಾಳನಲ್ಲಿದ್ದಾಗೆಲ್ಲ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದೆ ಅವ್ರ ಜೊತೆ. ಎನ್ ಆರ್ ಪುರದಲ್ಲಿ ಹರೀಂದ್ರ ಅಂತ ಇದ್ದರು, ಅವರು ಒಳ್ಳೆ ಧೈರ್ಯವಾಗಿ ಹಿಡಿತಾಯಿದ್ರು. ಅವರು ಪಬ್ಲಿಕ್ ಅವರು, ಬಟ್ ಧೈರ್ಯ ಹಿಡಿತಾಯಿದ್ರು. ಅವ್ರದ್ದು ಹಿಡಿದ್ಬಿಟ್ಟು ಏನು ಮಾಡ್ತೀವಿ ಅಂದರೆ, ನಾವು ಯಾವುದೇ ಅದಕ್ಕೆ ತೊಂದರೆ ಕೊಡದೆ ಹಿಡಿದುಬಿಟ್ಟು ಹತ್ತಿರದ ಒಂದು ಎರಡು ಕಿಲೋಮೀಟ್ರ್ ಒಳಗಡೆ, ದೂರ ಎಲ್ಲೂ ತೊಗೊಂಡೋಗಿಲ್ಲ, ಎರಡು ಕಿಲೋಮೀಟ್ರ್ ನಮ್ಮ ಸುಪರ್ದಿಯಲ್ಲಿ ನಾವು ಇದ್ದಂಗೆ ನಮ್ಮ ಎದುರುಗಡೆ ಕಾಡಿ ಕಾಡಿ ಬಿಟ್ಟು ಬರ್ತಾಯಿದ್ವಿ. ಹಾಗೆ ಈ ಈ ಭಾಗದಲ್ಲೂ ಅಷ್ಟೇ ಸುಮಾರು ಕಾಳಿಂಗ ಸರ್ಪಗಳು ಬರ್ತಾ ಇರ್ತದೆ. ನಮಗೆ ಫೋನ್ ಮಾಡ್ತಾರೆ, ನಾವು ಹೋಗ್ತೀವಿ ನಮ್ಮ ಎದುರುಗಡೆನೆ. ಮತ್ತು ಯಾವುದೇ ಥರ ದೂರ ತೊಗೊಂಡೋಗಂಗಿಲ್ಲ, ಅವ್ರು ಹಿಡ್ಕೊಂಡು ಹೋಗಲ್ಲ. ನಮ್ಮ ಎದುರುಗಡೆ ಬಂದು ಅವರು ಇಲ್ಲಿ ಅಜಯಗಿರಿ ಅಂತಿದ್ದಾರೆ, ಅವರು ಬರ್ತಾರೆ, ಬಂದು ಹಿಡಿದ್ಬಿಟ್ಟು ನಮ್ಮ ಎದುರುಗಡೆನೆ ತಗೊಂಡೋಗಿ ನಮ್ಮ ಎದುರುಗಡೆ ಕಾಡಿಗೆ, ಹತ್ತಿರದ ಕಾಡಲ್ಲಿ, ದೂರ ಕಾಡು ಬಿಡೋಂಗಿಲ್ಲ. ಅದು ದೂರ ಬಿಟ್ಟರೆ, ಅದು ಟೆರಿಟರಿ ಬಿಟ್ಟು ಹೊರಗಡೆ ಬಿಟ್ಟರೆ ಅದಕ್ಕೂ ತೊಂದರೆ ಆಗುತ್ತೆ ಅಂತ ಹೇಳಿ, ಮತ್ತು ನೀರು, ಆಹಾರ, ಅದರದ ಒಂದು ಪರಿಸರಕ್ಕೆ ಹಾಳಾಗತ್ತೆ ಅಂತ ಹೇಳಿ ಹತ್ತಿರದಲ್ಲೇ ಜನರಿಗೆ ತೊಂದರೆ ಆಗದಿದ್ದಂಗೆ ನೋಡ್ಕೋತೀವಿ.
ಹ್ಞೂ.
ಜನ ಯಾರ್ಯಾರು ನಮಗೆ ಫೋನ್ ಮಾಡ್ತಾರೆ, ನಾವು ಹೋಗಿ ಹೋಗ್ತೀವಿ, ಆ ಥರ ಮಾಡ್ತೀವಿ.
ಅಂದರೆ ಈಗ ಅದು ನಿಮ್ಮ ಕಣ್ಮುಂದೆನೇ ಬಿಟ್ಟು ವೀಡಿಯೋನೂ ಮಾಡ್ಕೋಬೇಕಾ ನೀವು?
ಹಾಂ, ವೀಡಿಯೋ ಮಾಡ್ಕೋತೀವಿ. ಯಾವುದೇ ನಮ್ಮ ಎದುರುಗಡೆ ಬಿಡಬೇಕು, ನಾವು ನಮ್ಮ ಕಾಡಿಗೆ, ನಮ್ಮ ಹತ್ತಿರದ ಕಾಡಿಗೆ ಹತ್ತಿರದ ಕಾಡಿಗೆ ಬಿಡಬೇಕು, ಅದನ್ನ ವೀಡಿಯೋ ಮಾಡಿ ಇದು ಮಾಡ್ತೀವಿ.
ವೀಡಿಯೋ ಮಾಡಬೇಕು. ಓಕೆ. ಅಂದರೆ ನೀವು ನೋಡಿರೋದು ಎಷ್ಟು ದೊಡ್ಡದು ಕಾಳಿಂಗ ಸರ್ಪಗಳು ನೋಡಿದ್ದೀರಾ?
ನಾನು ಹದಿನಾ ಹದಿನಾಲ್ಕು ಅಡಿ ಕಾಳಿಂಗ ಸರ್ಪ ನೋಡಿ, ಹದಿನಾಲ್ಕು ಅಡಿ ಎನ್ ಆರ್ ಪುರದಲ್ಲಿ ಒಂದು ಹರೀಂದ್ರ ಅಂತ ಹೇಳ್ತಿದ್ರು, ಅವಾಗ ನಮಗಿನ್ನೂ ಹೊಸ್ತು, ಬಟ್ ಅವಾಗ ನೋಡಿದ್ರೆ ಹದಿನಾಲ್ಕು ಅಡಿ ಕಾಳಿಂಗ ನೋಡಿದ್ವಿ.
ಹದಿನಾಲ್ಕು ಅಡಿ. ಹ್ಞೂ. ಅದೇ ಎಷ್ಟು?
ಹಾಂ, ಎಷ್ಟು ನಂದು ಒಂದು ಲಾಸ್ಟ್ ಟೈಮ್ ಇಲ್ಲಿ ಇಲ್ಲಿ ಹಿಡಿದಾಗ ಒಂದು ಕಾಳಿಂಗ ಸರ್ಪ ಇದು ಹಪಾಟೆ ಹಾವು ತಿಂದಿತ್ತು, ಒಂದು ಹಾವು ಹಾವು ತಿಂದಿತ್ತು. ಅದು ಸ್ಪೆಷಲ್ ಅಂತ. ಈ ಕ ಮಾಮೂಲಿ ಕಾಳಿಂಗ ಸರ್ಪ ಕೆರೆ ಹಾವು ಇದೆಲ್ಲ ಹಿಡಿತದೆ, ಈ ಕೊಳಕು ಮಂಡ್ಲ ಅಂತ ತಿಂದಿತ್ತು ಅದು ಮಂಡ್ಲನ.
ಹ್ಞೂ ಹ್ಞೂ ಹ್ಞೂ. ಹಾಂ,
ಅದು ಸ್ಪೆಷಲ್ ಅಂತ ಒಬ್ಬರು ಹಿಡಿದಾಗ ಅದು ಇಂಗ್ಲೀಷ್ ಜರ್ನಲಲ್ಲಿ ನಮ್ಮ ಹೆಸರೆಲ್ಲ ಬಂದಿತ್ತು.
ಹೌದಾ
ಇಂಗ್ಲೀಷ್ ಜರ್ನಲಲ್ಲಿ ನಾವು ಅವ್ರಿಗೆ ಸಪೋರ್ಟ್ ಮಾಡಿದ್ದು ಅಂತ ಇಂಗ್ಲೀಷ್ ಜರ್ನಲ್ ಬಂದಿತ್ತು. ಆ ಥರ ಸುಮಾರು ರೆಸ್ಕ್ಯೂಗಳನ್ನು ಕಾಳಿಂಗ ಸರ್ಪ ಮಾಡಿದ್ದೀವಿ. ಆಮೇಲೆ ಜಿಂಕೆಗಳು ಮನೆ ಹತ್ರ ಬಂದಾಗ ಅದನ್ನು ಹಿಡಿದು ಗಾಡಿ ಬಿಡೋವಂಥದ್ದು. ಇಲ್ಲಿ ಮಂಗಗಳಿಗೆ ಪೆಟ್ಟಾಗ್ತಾ ಇರ್ತದೆ, ಅದನ್ನು ತಂದು ಡಾಕ್ಟರ್ ಥರ ಟ್ರೀಟ್ಮೆಂಟು. ನವಿಲುಗಳಿಗೆ ನವಿಲುಗಳು ಪೆಟ್ಟಾಗ್ತಾ ಇರ್ತದೆ ಅಂತ ತಂದು ಡಾಕ್ಟರ್ ಟ್ರೀಟ್ಮೆಂಟ್ ಮಾಡಿ ಕಾಡಿಗೆ ಬಿಡ್ತೀವಿ.
ಸರ್? ಈಗ ಕಾಡು ಪ್ರಾಣಿಗಳು ಸತ್ತರೆ ಈಗ ಪೋಸ್ಟ್ ಮಾರ್ಟಮು ಯಾವ ಥರ ಪ್ರೊಸೀಜರಲ್ಲಿ ನಡೆಯುತ್ತದು?
ಪೋಸ್ಟ್ ಮಾರ್ಟಮ್ ಅಂದರೆ ಕಾಡು ಪ್ರಾಣಿಗಳು ಸತ್ತರೆ ಈ ನಾವು ಫಸ್ಟು ನಮ್ಮ ಆರ್ ಎಫ್ ಅವರಿಂದ ಇವರಿಗೆ ಪಶು ವೈದ್ಯಾಧಿಕಾರಿಗೆ ಲೆಟರ್ ಕೊಡ್ತೀವಿ. ಪಶು ವೈದ್ಯಾಧಿಕಾರಿಗಳು ಬಂದುಬಿಟ್ಟು ಅದನ್ನೆಲ್ಲ ಮಾ ಮಾ ನಾವು ಮಾಜರೆಲ್ಲ ಮಾಡ್ತೀವಿ. ನಮ್ಮ ನಮ್ಮ ಏನು ಕಾನೂನು ಪ್ರಕಾರ ಏನು ಮಾಡ್ಕೋ ಅದೆಲ್ಲ ಮಾಡಿರ್ತೀವಿ. ಅಂತಂದರೆ ಪಶು ವೈದ್ಯಾಧಿಕಾರಿಗಳು ಮತ್ತು ನಮ್ಮ S F in front of S F ಸಾಹೇಬರು ಅವ್ರು ಬಂದು ಅವ್ರ ಎದುರುಗಡೆನೆ ಮಹಾಜ ಇದು ಪೋಸ್ಟ್ ಮಾರ್ಟಮ್ ಮಾಡಿ ಮಹಾಜರ್ ಮಾಡಿ ಅವ್ರ ರೆಕಾರ್ಡ್ಸ್ ಎಲ್ಲ ಮಾಡಿದ್ಮೇಲೆ ಸುಟ್ಟು ಹಾಕಿ ಇದು ಮಾಡ್ತೀವಿ ನಾವು.
ಅಂದರೆ ಯಾವ ಥರ ಈಗ ಅದನ್ನು ವೀಡಿಯೋ ಫುಲ್ ನೀವು ಮಾಡಲೇಬೇಕು?
ಆ ವೀಡಿಯೋ ಫೋಟೋ ಎಲ್ಲ ಮಾಡ್ತೀವಿ. ಫೋಟೋ ಮಾಜರು ಜನ ನಮ್ಮ ಪಂಚಾಯತ್ದಾರ ಸಮಕ್ಷಮನೇ ಮಾಡ್ತೀವಿ ಎಲ್ಲ ಅದನ್ನು.
ಹ್ಞೂ, ಎಲ್ಲಾದರೂ ಗೌರ್ಮೆಂಟ್ಗೆ ರೆಕಾರ್ಡ್ಸ್ ಹೋಗ್ಬೇಕದು.
ಆ ರೆಕಾರ್ಡ್ಸ್ ಎಲ್ಲ ಎಲ್ಲ ಗೌರ್ಮೆಂಟಿಗೆ ರೆಕಾರ್ಡ್ಸ್ ಏನು ಪ್ರೊಸೀಜರ್ ಪ್ರಕಾರ ಪ್ರೊಸೀಜರ್ ಮಾಡ್ತೀವಿ ನಾವು.
ಹ್ಞೂ. ಈಗ ಇಲ್ಲಿ ಯಾವುದು ನಿಮಗೆ ಕಾರ್ಯಾಚರಣೆಗಳು ಜಾಸ್ತಿ ಬರ್ತಾ ಇರೋದು ಇವಾಗ ಈಗ ನಿಮ್ಮ ಭಾಗದಲ್ಲಿ?
ನಮ್ಮ ಭಾಗದಲ್ಲಿ ಕಾಳಿಂಗ ಸರ್ಪದಿದೆ, ಜಾಸ್ತಿ ಇದೆ.
ಕಾಳಿಂಗ ಸರ್ಪನೇ. ಹ್ಞೂ
ಆಮೇಲೆ ಈಗ ಲಾಸ್ಟ್ ಟೈಮು ತೀರ್ಥಹಳ್ಳಿಗೆ ಯಾವುದೇ ಕಾಡಾನೆ ಮೊದಲು ಬಂದೇ ಇರಲಿಲ್ಲ.
ಹ್ಞೂ.
ಮೂರು ವರ್ಷ ಹಿಂದೆ ಒಂದು ಕಾಡಾನೆ ಬಂದಿತ್ತು, ಒಂದು ಬಸವಾನಿ ಅಂತ ಅಲ್ಲಿಗೆ. ಅದನ್ನು ನಮ್ಮ ಲೋಕೇಶ್, ಡಾಕ್ಟರ್ ಲೋಕೇಶ್ ಅಂತ ಆರ್ ಎಫ್ ಅವರು ಇದ್ದರು. ಅವರ ನೇತೃತ್ವದಲ್ಲಿ ಶಿವಶಂಕರ್ ಸಾಹೇಬ್ರು ಅಂತ ಇದ್ದರು, ಡಿ ಸಿ ಎಫ್ ಸಾಹೇಬರು, ಅವ್ರ ನೇತೃತ್ವದಲ್ಲಿ ಮತ್ತು ನಮ್ಮ ಸಿ ಸಿ ಎಫ್ ಸಾಹೇಬರು ಇದ್ದರು. ಅವರೊಂದು ಒಂದು ಅಧ್ಯಕ್ಷತೆಯಲ್ಲಿ ನಾವು ಕಾರ್ಯಾಚರಣೆ ಮಾಡಿ ತೀರ್ಥಹಳ್ಳಿ ವಲಯ ಮತ್ತು ಸುತ್ತಮುತ್ತ ಎಲ್ಲ ವಲಯ ಸಿಬ್ಬಂದಿಗಳು ಸೇರಿಬಿಟ್ಟು ಅದನ್ನು ಮತ್ತು ನಮ್ಮ ಸಕ್ಕರೆಬೈಲ್ ಆನೆ ಕ್ಯಾಂಪಿನ ಡಾಕ್ಟರ್ ಮುಜಿ ಮುಜೀಬ್ ಅವರು ಮತ್ತು ಇನ್ನು ಇನ್ನಿತರೆಲ್ಲ ಬಂದಿದ್ದರು. ಅವರು ಮತ್ತು ಸಕ್ಕರೆಬೈಲ ಆನೆ ಕ್ಯಾಂಪ್ನ ಎಲ್ಲ ಸಿಬ್ಬಂದಿಗಳು ಮತ್ತು ಆನೆಗಳು ತರಿಸ್ಕೊಂಡು ಒಂದು ಎಂಟು ಜನ ಕಾರ್ಯಾಚರಣೆ ಮಾಡಿ ಅದನ್ನು ಹಿಡಿದ್ಬಿಟ್ಟು ಬೇರೆ ಕಡೆ ಸರ್ಕಾರ ನಿರ್ದೇಶನದಂತೆ ಬೇರೆ ಕಡೆ ಬಿಟ್ಟಿದ್ದೀವಿ.
ಈಗ ಇಲ್ಲಿ ನಿಮ್ಮ ನಿಮ್ಮ ಭಾಗದಲ್ಲಿ ಆನೆಗಳ ಸಂಖ್ಯೆ ಕಮ್ಮಿ ಇಲ್ಲಿ ತೀರ್ಥಹಳ್ಳಿ ಸೈಡು.
ಇಲ್ಲಿ ತೀರ್ಥಹಳ್ಳಿ ಭಾಗದಲ್ಲಿ ಕಡಿಮೆನೆ, ಒಂದು ಮೂರು ವರ್ಷ ಹಿಂದೆ ಬಂತು. ಈಗ ಈ ದಸರಾ ಟೈಮಲ್ಲಿ ಮತ್ತೆ ಎರಡು ಆನೆಗಳು ಬಂದಿದ್ದು, ಮೊನ್ನೆ ಇತ್ಲಾಗೆ ಮತ್ತೆ ಒಂದು ಎರಡು ಆನೆಗಳು ಬಂದಿದ್ದು. ಅಂದರೆ ಇತ್ತಿತ್ತಲಾಗೆ ಆನೆ ಸಂತತಿ ಜಾಸ್ತಿ ಆಗ್ತಿದೆ, ಅಥವಾ ಅವು ತಪ್ಕೊಂಡು ಈ ಕಡೆ ಬರ್ತಾ ಇದ್ದಾವೆ. ಒಂದು ಸರಿ ಬಂದಮೇಲೆ ಬರ್ತವೆ ಅಂತ ಹೇಳ್ತಾರೆ. ಈಗ ಈ ಕಡೆ ಬಂದು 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 ಹೋಗ್ತೀವಿ, ಭಾಳ ತೊಂದರೆ ಕೊಡ್ತಾ ಇಲ್ಲ, ಬಟ್ ಬಂದು ಹೋಗ್ತಾ ಇದ್ದಾವೆ. ಈಗ ದಸರಾದಲ್ಲಿ ಎರಡು ಆನೆ ಬಂದಿದ್ವು, ಮತ್ತು ಬಂದ ದಾರಿ ವಾಪಸ್ಸು ಗಾಡಿಗೆ ಹೋಗಿದ್ದಾವೆ.
ಹ್ಞೂ ಹ್ಞೂ ಹ್ಞೂ. ಈಗ ನಿಮ್ಮ ಲೈಫೆಲ್ಲ ಯಾವ ರೀತಿ ಇರುತ್ತೆ ಸರ್ ಇವಾಗ? ನಾವಾದರೆ ಆರಾಮಾಗಿ ಇರ್ತೀವಿ, ನಿಮಗಾದರೆ ಈಗ ಒಬ್ರಿಗೆ ಹಿಡ್ದಿರ್ತೀರ, ಅವ್ರಿಗೆ ಶಿಕ್ಷೆ ಆಗುತ್ತೆ, ಮತ್ತೆ ಬಂದು ನಿಮಗೆ ಥ್ರೆಟನ್ ಮಾಡೋದು ಆ ಥರ ನಿಮ್ಮ ಸೆಕ್ಯೂರಿಟಿ ಕನ್ಸರ್ನು ಗೌರ್ಮೆಂಟಿಂದ.
ಇದು ನಮ್ಮ ಸೆಕ್ಯೂರಿಟಿ ಕನ್ಸರ್ನ್ ಅಂದರೆ ಡಿಪಾ ಸರ್ಕಾರ ಇರ್ತದೆ, ಆದರೂ ನಮ್ಮ ಸೆಕ್ಯೂರಿಟಿ ನಾವು ನೋಡ್ಕೊಬೇಕು. ನಮ್ಮ ಸಂಸಾರ ನಮ್ಮ ಇದನ್ನು ನೋಡ್ಕೊಳ್ಳೇಬೇಕಾಗ್ತದೆ. ಬಟ್ ಏನಾಗ್ತದೆ ಅಂದರೆ ನಾವು ಧೈರ್ಯ ಇರಬೇಕು, ನಾವು ಧೈರ್ಯವಾಗಿ ಕೆಲಸ ಮಾಡಬೇಕು. ಒಂದು ಇಲ್ಲದ್ರೆ ಒಂದು ಕಾರ್ಯಾಚರಣೆ ಮಾಡ್ತೀವಿ, ಒಬ್ರು ಹಿಡಿತೀವಿ ಅಂದಮೇಲೆ ಅದಕ್ಕೆ ಧೈರ್ಯ ಇರಲೇಬೇಕು ನಮಗೆ. ನಮ್ಮ ಫ್ಯಾಮಿಲಿ ಅದಕ್ಕೆ ನಮ್ಗೆ ಸಪೋರ್ಟ್ ಮಾಡ್ತಾರೆ. ಅದೇ ಥರ ನಾವು ನಾವು ಧೈರ್ಯವಾಗಿ, ನಮಗೆ ವೆಪನ್ಸ್ ಇದ್ದರೆ ಒಂದು ಅನುಕೂಲ. ವೆಪನ್ಸಲ್ಲಿ ಕೆಲವು ಟೈಮ್ ವೆಪನ್ಸ್ ಇರುತ್ತೆ, ಕೆಲವು ಟೈಮ್ ವೆಪನ್ಸ್ ಇರಲ್ಲ. ನಾವು ಧೈರ್ಯವಾಗಿ ಕೆಲಸ ಮಾಡ್ತೀವಿ, ಹಿಡಿತೀವಿ ಮತ್ತು ಧೈರ್ಯವಾಗಿ ಇರಬೇಕು, ಇದೀವಿ ಅಷ್ಟೇ. ಬಟ್ ಸೆಕ್ಯೂರಿಟಿ ಅಂತಲ್ಲ, ನಾವೇ ಸೆಕ್ಯೂರಿಟಿ ಮಾಡ್ಕೊಬೇಕು. ಅದರಿಂದ
ಅಂದರೆ ನಿಮ್ಗೆ ಬಂದಿದೆಯಾ ಕಾಲ್ಸ್ ಆ ಥರ ಎಲ್ಲ?
ಕಾಲ್ಸ್ ಬಂದಿದೆ ಬಂದಿದೆ ಅವಾಗ, ಈಗ ಬರ್ತಾ ಇಲ್ಲ, ಸ್ವಲ್ಪ ಹಿಂದೆಲ್ಲ ಬಂದಿದೆ.
ಹ್ಞೂ.
ಬಟ್ ನಾವು ಯಾವುದಕ್ಕೂ ಇವತ್ತರೆಗೂ ಧೈರ್ಯ ಕುಂದಿಲ್ಲ, ಧೈರ್ಯವಾಗಿ ಕೆಲಸ ಮಾಡಿದ್ದೀವಿ. ಒಂದು ಖುಷಿ ಇದೆ. ಅಂದರೆ ಅಂದರೆ ಪೇಟೆ ಕೆಲಸ ಮಾಡೋದು ಬೇರೆ, ಕಾಡಲ್ಲಿ ಕೆಲಸ ಮಾಡೋದು. ಕಾಡ ರಾತ್ರಿ ಹೋಗ್ಬೇಕಾಗತ್ತೆ, ರಾತ್ರಿ ಹೋಗ್ಬೇಕು, ಹಗಲು ಹೋಗ್ಬೇಕು, ಕಡಲ ಮಧ್ಯೆ ಹೋಗಬೇಕು. ಎಲ್ಲದಕ್ಕೂ ಧೈರ್ಯವಾಗಿ ನಾವು ಕೆಲಸ ಮಾಡಲೇಬೇಕು, ಮಾಡಿದ್ದೀವಿ.
ಆದರೆ ಈಗಿನ ಯಂಗ್ಸ್ಟರ್ಸು ತುಂಬ ಜನ ಕೇಳ್ತಾ ಇರ್ತಾರೆ, ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಯಾವ ಥರ ಸೇರೋದು ನಾವು ಅಂತ. ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಕೊಡ್ಬೋದಾ ನೀವು?
ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಈಗ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಎಜುಕೇಷನಲ್ಲಿ ಡೈರೆಕ್ಟ್ ಸೆಲೆಕ್ಷನ್ ತೊಗೋತಾರೆ.
ವಿದ್ಯೆ ಅಂದರೆ ಒಳ್ಳೆ, ಅಂದರೆ ನೋಡಿ ನಮ್ಮಲ್ಲಿ ಈಗ ಫಾರೆಸ್ಟ್ ವಾಚರ್ಸ್ ತೊಗೊಳ್ಲಿಕ್ಕೆ ನೈಂಟಿ ಸೆವೆನ್ ನೈಂಟಿ ಏಯ್ಟ್ ಪರ್ಸೆಂಟಿಗೆ ಕ್ಲೋಸ್ ಆಗ್ತಿದೆ. ಅಂದರೆ ಭಾಳ ಡಿಮ್ ಒಂದು ಅಂದರೆ ಇಂಟ್ರೆಸ್ಟಾಗಿ ಎಲ್ಲರೂ ಎಜುಕೇಟೆಡ್ ಬರ್ತಿದ್ದಾರೆ. ಆಮೇಲೆ B S C science, B S C forest ಅದೆಲ್ಲ ನಮ್ಮ D R F post, P U C ಆದವರಿಗೆ beet forest post ಕೊಡ್ತಾರೆ. ಆಮೇಲೆ ಎಲ್ಲ ಮೇಲೆ ಹೈ ಪೋಸ್ಟ್ ಇರ್ತದೆ. ಈ ಪೋಸ್ಟ್ಗಳೆಲ್ಲ ಒಳ್ಳೆ ಎಜುಕೇಟೆಡ್ ಬರ್ತಿದ್ದಾರೆ ಈಗ, ಒಳ್ಳೆ ಒಂದು ವೆಲ್ ಎಜುಕೇಟೆಡ್. ಮೊದಲೆಲ್ಲ ಡಿಪಾರ್ಟ್ಮೆಂಟ್ ಅಂದರೆ ನಡ್ಕೊಂಡು ಹೋಗೋದು, ಕಾಡು ಕೆಲಸ ಅಷ್ಟೇ ಅಂತ ಅನ್ಕೋತಿದ್ರು. ಈಗ ವೆಲ್ ಎಜುಕೇಟೆಡ್ ಬರ್ತಾ ಇದ್ದಾರೆ. ಡಿಪಾರ್ಟ್ಮೆಂಟು ಒಳ್ಳೆ ಇಂಪ್ರೂವ್ ಆಗಿದೆ, ಚೆನ್ನಾಗಿದೆ. ಮತ್ತು ಎಜುಕೇಷನ್ ಒಳ್ಳೆ ಎಜುಕೇಷನು ಬರ್ತಾ ಇದ್ದಾರೆ ಈಗ.
ಅಲ್ಲ, ಯಾವ ಥರ ಸೇರಬೇಕು ಅಂತ ಈಗ ಸುಮಾರು ಜನ ಕೇಳ್ತಾ ಇರ್ತಾರೆ, ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸೇರಬೇಕು, ಯಾವ ರೀತಿ ಈಗ ನಾವು ಅದನ್ನ ಪ್ರೊಸೀಜರ್ ಹೇಳ್ಬೋದಾ?
ನಮ್ಮಲ್ಲಿ ಹಾಂ ನಮ್ಮಲ್ಲಿ ಏನಾಗಿದೆ ಅಂದರೆ ಡೈರೆಕ್ಟ್ ಸೆಲೆಕ್ಷನ್ ಇರ್ತದೆ. ಒಂದು ಫಸ್ಟು ಫಿಸಿಕಲ್ ಮಾಡ್ತಾರೆ. ಫಸ್ಟ್ ನಾವು ಎಂಟ್ರಿ ಫಸ್ಟ್ ನಾವು ಅಪ್ಲಿಕೇಶನ್ ಹಾಕ್ಬೇಕು. ಅಪ್ಲಿಕೇಶನ್ ಹಾಕ್ಲಿಕ್ಕಂದರೆ ಒಳ್ಳೆ ಇದಿರಬೇಕು, ಪರ್ಸೆಂಟೇಜ್ ಬೇಕು. ಪರ್ಸೆಂಟೇಜ್ ಅಲ್ಲ, P U C tenth ಇದು ವಾಚರ್ಸ್ಗೆ, ಪಿ ಯು ಸಿ ಬೀಟ್ ಫಾರೆಸ್ಟಿಗೆ, ಆಮೇಲೆ degree science degree D R F ಓಗೆ science degree science degree ಇರಬೇಕು.
ಅಂದರೆ ಯಾವ್ದು ಟೆಂತಲ್ಲ P U ಸಿಲಿ? ಹಾಂ ಹಾಂ science degree ಮಾಡಿರಬೇಕು. okay ಓಕೆ.
ಅದರಲ್ಲಿ ಅಪ್ಲಿಕೇಶನ್ ಹಾಕಬೇಕು. ಅಪ್ಲಿಕೇಶನಲ್ಲಿ ನಿಮ್ಮ ಕ್ವಾಲಿಫಿಕೇಷನ್ ಪ್ರಕಾರ ಆಮೇಲೆ ನಿಮ್ಮ ಮೆರಿಟ್ ಪ್ರಕಾರ ಬರ್ತದೆ. ಮತ್ತು ನಮ್ಮಲ್ಲಿ ಹೈಯೆಸ್ಟ್ ಮೆರಿಟ್ ಇದ್ದವರೇ ಬರೋದು, ಕಮ್ಮಿ ಇದ್ದವ್ರಿಗೆ ಯಾರಿಗೂ ಸಿಗೋದಿಲ್ಲ.
ಹ್ಞೂ
ಹೈಯೆಸ್ಟ್ ಮೆರಿಟ್ ಮತ್ತು ಫಿಸಿಕಲ್ ಮಾಡ್ತಾರೆ, ಎಕ್ಸಾಮ್ ಮಾಡ್ತಾರೆ.
ಹ್ಞೂ
ಎಕ್ಸಾಮ್ ಮಾಡಿ ಫಿಸಿಕಲ್ ಮಾಡಿ ತಗೋತಾರೆ.
ಅಂದರೆ ಇದು ಆನ್ಲೈನಲ್ಲೇ ಎಲ್ಲ ಪ್ರೊಸೀಜರ್ ನಡೆಯೋದಾ?
ಎಲ್ಲ ಆನ್ಲೈನ್, ಅದೆಲ್ಲ ಆನ್ಲೈನು ಮತ್ತು ಫಿಸಿಕಲೆಲ್ಲ online exam, physical physical test ಅಂತ ಮಾಡ್ತಾರೆ ನಮ್ಮಲ್ಲಿ.
ಓಕೆ. ಸುಮಾರು ಜನ ನಮಗೆ ಕೇಳ್ತಾ ಇರ್ತಾರೆ, ಸರ್ ಇದನ್ನ ಒಬ್ಬ ಕೇಳಿ ಯಾರು ಅಧಿಕಾರಿಗಳಿಗೆ, ನಮಗೆ ಇದ್ರ ಬಗ್ಗೆ ಐಡಿಯಾ ಇಲ್ಲ ಅಂತ.
ಹ್ಞೂ ಹ್ಞೂ
ಅದಕ್ಕೆ ನೀವು ಏನಾದ್ರು ಒಂದು ಇನ್ನೂ ಸ್ವಲ್ಪ ಇನ್ನೂ ಸ್ಪಷ್ಟತೆಯಿಂದ ಏನಾದ್ರು ಹೇಳ್ಬೋದಾ ಅಂತ ನಮ್ಮ ಯಂಗ್ಸ್ಟರ್ಸ್ಗಳಿಗೆ.
ಸ್ಪಷ್ಟತೆ ಅಂದರೆ ಒಂದು ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡೋದು ಒಂದು ಸೇವಾ ಮನೋಭಾವನೆ ಬೇಕು. ನಾನು ಕಾಡನ್ನು ಕಾಯ್ತೀನಿ, ಪ್ರಾಣಿಗಳು ಉಳಿಸ್ತೀನಿ, ಕಾಡನ್ನು ಉಳಿಸ್ತೀನಿ, ಜಾಗನ ಉಳಿಸ್ತೀನಿ ಅಂತ ಮನೋಭಾವನೆ ಬೇಕು. ಆ ಮನೋಭಾವನೆಯಿಂದ ಒಳ್ಳೆ ಓದಿ ಬಂದರೆ ಒಳ್ಳೆ ಕೆಲಸ ಇದು. ಯಾಕಂದರೆ ನಾವು ಪ್ರಕೃತಿ ಮಧ್ಯೆ ಇರ್ತೀವಿ. ಈಗೆಲ್ಲ ಫಾರ ಇದ್ರ ಮಧ್ಯೆಯಲ್ಲಿ ಗಾಳಿ ಇರಲ್ಲ, ಅದಿರಲ್ಲ, ಇರಲ್ಲ ಅಂದ್ಕೋತೀವಿ. ಒಳ್ಳೆ ಕಾಡು ಮಧ್ಯೆ ಕೆಲಸ ಮಾಡ್ತೀವಿ. ಸ್ವಲ್ಪ ಕಷ್ಟ ಇದೆ, ಕಷ್ಟ ಇಲ್ಲ ಅಂತಿಲ್ಲ. ಆದರೆ ಒಳ್ಳೆ ಕೆಲಸ, ಒಳ್ಳೆ ಎಜುಕೇಷನ್ ಮಾಡಿಕೊಂಡು ಫಿಸಿಕಲಿ ಒಳ್ಳೆ ಸ್ಪೋರ್ಟ್ಸ್ ಮ್ಯಾನ್ ಆಗಿದ್ದರೆ, ಫಿಸಿ ಒಳ್ಳೆ ಎಜುಕೇಷನ್ ಚೆನ್ನಾಗಿದೆ, ಒಳ್ಳೆ ಅಂದರೆ ನಮ್ಮ ಪರ್ಸೆಂಟೇಜ್ ಚೆನ್ನಾಗಿದ್ದರೆ ಇದರಲ್ಲಿ ಜಾಯ್ನ್ ಆಗಿ ಒಳ್ಳೆ ಸೇವೆ ಸಲ್ಲಿಸ್ಬೋದು. ಮತ್ತು ಪ್ರಮೋಷನ್ಸ್ ಎಲ್ಲ ಚೆನ್ನಾಗಿದೆ, ಒಳ್ಳೆ ಸೇವೆ ಸಲ್ಲಿಸ್ಬೋದು.
ನಿಮಗೆ ಗೌರ್ಮೆಂಟಿಂದ ಏನೇನು ಫೆಸಿಲಿಟಿ ಕೊಡ್ತಾರೆ ಸರ್ ನಿಮಗೆ? ಈ ಕಡೆ ನಿಮ್ಗೆ ಈಗ ಹೆಂಗೆ ಅಂದರೆ, ನಿಮಗೆ ಥ್ರೆಟ್ನಿಂಗ್ ಬಂದರೆ ನಿಮ್ಮ ಮನೆಗೆ ಕಡೆ ಸೆಕ್ಯೂರಿಟಿಗಳಿಗೆ ಯಾವ ಥರ ನಿಮಗೆ ಇದು ಮಾಡ್ತಾರೆ?
ಆ ಥರ ತರ್ಟಿ ಆ ಮಟ್ಟಕ್ಕೆಲ್ಲ ಆಗೋದಿಲ್ಲ, ತೊಂದರೆ ಇಲ್ಲ.
ಆಗಲ್ಲ.
ಈ ಈ ಭಾಗದಲ್ಲಿ, ಮಲೆನಾಡು ಭಾಗದಲ್ಲಿ ಜನ ಒಳ್ಳೆಯವರಿದ್ದಾರೆ, ಕಳ್ಳರು ಕಡಿಮೆ ಇದ್ದಾರೆ.
ಹಾಂ ಹಾಂ ಹಾಂ
ಆ ಕಳ್ಳರು ನಾವು ಹೆದರ್ಸ್ಕೊಂಡು ನಾವು ಬದುಕ್ತೀವಿ, ತೊಂದರೆ ಇಲ್ಲ.
ಫಿಲಮಲ್ಲೆಲ್ಲ ತೋರಿಸ್ದಂಗೆ ಏನಿಲ್ಲ.
ಆ ಮಟ್ಟಕ್ಕೆಲ್ಲ ಮ ಮಲೆನಾಡಲ್ಲಿ ಹಾಗಾಗಲ್ಲ.
ಹಾಂ,
ಕಳ್ಳರು ಹೊರಗಡೆ ಬಂದರೆ ನಾವು ಅವ್ರಿಗೆ ನಾವೇ ಹೆದರ್ಸ್ಕೊಂಡು, ನಮ್ಮ ಧೈರ್ಯದಲ್ಲಿ ಹೆದರ್ಸ್ಕೊಂಡು ನಾವು ಬದುಕ್ತೀವಿ, ತೊಂದರೆ ಇಲ್ಲ, ಕೆಲಸ ಮಾಡ್ಬೋದು.
ಆ ಥರ.
ಫಿಲ್ಮ್ ಸ್ಟೈಲೆಲ್ಲ ಆಗಲ್ಲ, ನಾವು ಗಟ್ಟಿರ್ಬೇಕು, ನಾವು ನಾವು ಹೆದರಬಾರ್ದು ಅಷ್ಟೇ.
<laughs> ಹಾಂ
ಹೆದರ್ದು ಹೆದರ್ಸ್ತಾರೆ, ತೊಂದರೆ ಕೊಡ್ಬಾರ್ದು. ಇನ್ನು ಅದಕ್ಕೆ ಕಾಳಿಂಗ ಸರ್ಪ ಬಂದಾಗ ಅದು ಹೆದರಿ, ಅದಕ್ಕೂ ಹೆದರಿಕೆ ಇರ್ತದೆ. ಬಟ್ ಹೆವಿ ಪಾಯ್ಸನಸ್ ಅಂದರೆ ಯಾರಿಗೂ ಕಚ್ಚಿದ ಉದಾಹರಣೆಗಳು ಕಡಿಮೆ. ಅದು ಈ ನಾಗರಾವಿನಷ್ಟು ಕೆಟ್ಟದಲ್ಲ ಅದು.
ಹ್ಞೂ ಹ್ಞೂ
ಬಟ್ ಅದು ನೋಡಿದಾಗ ತುಂಬ ರ್ಯಾಶ್ ಇರ್ತದೆ, ತುಂಬ ಒಂದು ಅಗ್ರೆಸಿವ್ ಆಗಿರ್ತದೆ. ಅವಾಗ ಜನರಿಗೆ ಹೆದರಿಕೆ ಆಗುತ್ತೆ, ಮತ್ತು ಒಂದು ಜನ ಕ್ಯೂರಿಯಾಸಿಟಿ ಜಾಸ್ತಿ, ಮತ್ತು ಜನ ಸೇರೋದು ಜಾಸ್ತಿ ಇಲ್ಲಿ ಮಲೆನಾಡಲ್ಲಿ. ಅಯ್ಯೋ ಒಂದು ಹಾವು ಬಂತು ಅಂದರೆ ಎಲ್ಲ ಜನ ಸೇರ್ಕೊಂಡ್ಬಿಡ್ತಾರೆ. ಆಗ ನಾವು ಫಸ್ಟ್ ಜನ ಜನ ದೂರ ಇರಿ, ಅದಕ್ಕೇನು ತೊಂದರೆ ಕೊಡಬೇಡಿ, ಅದಷ್ಟೇ ಇರಲಿ, ರೆಸ್ಕ್ಯೂ ಟೀಮ್ನವ್ರು ಬರಲಿ, ಅಲ್ಲಿ ತನಕ ಇರಲಿ ಅಂತ ಹೇಳ್ಬಿಟ್ಟು ನಾವು ಅವ್ರ ಜೊತೆಗಿದ್ದು ರೆಸ್ಕ್ಯೂ ಟೀಮ್ ಬಂದಮೇಲೆ ಅವರಿಗೊಂದು ಈ ಥರ ತೋರಿಸ್ತೀವಿ, ಈ ಥರ ಈ ಥರ ಇದೆ ಅಂತೇಳಿ. ರೆಸ್ಕ್ಯೂ ಟೀಮ್ನ ಅವ್ರದ್ದು ಒಂದು ಟೆಕ್ನಿಕ್ ಇರ್ತದೆ, ಯಾವುದೇ ಒಂದು ಆ ಒಂದು ಕಾಳಿಂಗ ಸರ್ಪಕ್ಕೆ ತೊಂದರೆ ಆಗದಿದ್ದಂಗೆ ಅದನ್ನು ಹಿಡಿಬೇಕು ಅಂತ ಹೇಳಿ. ಮತ್ತು ಯಾವುದೇ ಥರದ ಶೋ ಮಾಡೋದು, ಫೋಟೋ ಗಿಟೋ ತೆಗಿಲಿಕ್ಕೆ ಯಾವುದೂ ಬಿಡಲ್ಲ ನಾವು. ನಾವೇನು ಮಾಡ್ತೀವಿ ಅಂದರೆ ಅವರು ಬಂದು ಹಿಡಿದ್ಬಿಟ್ಟು ಬ್ಯಾಗಿಗೆ ಹಾಕ್ತಾರೆ. ಈಗ ನಮ್ಮ ಇಲ್ಲಿ ಟೀಮ್ನವ್ರು ಏನು ಮಾಡಿ ಹಿಂದೆಲ್ಲ ಬರೀ ಹಿಡಿದ್ಬಿಟ್ಟು ತೊಗೊಂಡೋಗಿ ಹೊರಗಡೆ ಒಂದು ಹತ್ತಿರದಲ್ಲೇ ಒಂದು ಒಳ್ಳೆ ಫಾರೆಸ್ಟ್ ನೋಡಿ ನೀರು, ಅದಕ್ಕೆ ಕಾಳಿಂಗ ಸರ್ಪ ಬದುಕಂತ ಕಾಡಿರ್ತದೆ ಪಕ್ಕದ, ಅದು ಬದುಕಿದೆ ಅಂದರೆ ಅದು ಟೆರಿಟರಿ ಇರ್ತದೆ, ಆ ಇದ್ರಲ್ಲಿ ಬದುಕ್ತಾ ಇರ್ತದೆ. ಅದಕ್ಕೆ ಅದೇ ಹತ್ತಿರದ ಒಂದು ಕಾಡಿಗೆ ನಾವು ತಗೊಂಡೋಗಿ ಬಿಡೋದು. ನಮ್ಮ ನಮ್ಮ ಸುಪರ್ದಿಯಲ್ಲೇ ನಮ್ಮ ಅಧಿಕಾರಿಗಳು, ನಮ್ಮ ಅರಣ್ಯ ನೌಕರರು ಇರ್ತೀವಿ ಅಥವಾ ಅರಣ್ಯ ಅಧಿಕಾರಿಗಳ ಒಂದು ಸುಪರ್ದಿಯಲ್ಲೇ ಬಿಡ್ಲಿಕ್ಕೆ ನಾವು ಪ್ಲಾನ್ ಮಾಡ್ತೀವಿ. ಅವರು ನಾವು ತಗೊಂಡೋಗಿ ಬಿಟ್ಬಿಟ್ಟು ಫೋಟೋ ವೀಡಿಯೋ ಎಲ್ಲ ಮಾಡ್ತೀವಿ. ಅದಕ್ಕಿಂತ ಮುಂಚೆ ಇತ್ತಿತ್ತಲಾಗ ಏನಾಗಿದೆ ಅಂದರೆ ಅದಕ್ಕೆ ಚಿಪ್ ಹಾಕ್ತಾರೆ. ಯಾಕಂದರೆ ಇವತ್ತೊಂದು ಹಿಡಿದಿದ್ದು ಮತ್ತು ನಾಳೆನೂ ಅದೇ ಸಿಗ್ಬೋದು ಅಥವಾ ಬೇ ಅದು ಬೇರೆ ಸಿಗ್ಬೋದು, ಹಾಗಂತ ಅದಕ್ಕೊಂದು ಚಿಪ್ ಹಾಕ್ತಾರೆ. ನಮ್ಮ ಆಗುಂಬೆ ಮಳೆಕಾಡು ಒಂದು ಸಣ್ಣ ಚಿಪ್ ಇರುತ್ತೆ, ಆಗುಂಬೆ ಮಳೆಕಾಡು ಸಂಶೋಧನಾ ಕೇಂದ್ರ ಇದೆ, ಅವ್ರು ಬರ್ತಾರೆ.
ಯಾವ ಥರ ಸರ್ ಚಿಪ್ಪದು? ಹ್ಞೂ.
ಅವರು ಅಜಯ್ ಗಿರಿ ಮತ್ತು ಅವ್ರ ಟೀಮೆಲ್ಲ ಇದ್ದಾರೆ, ಅವ್ರಿಗೆ ಹೇಳಿದ್ರೆ ಬರ್ತಾರೆ. ಮತ್ತು ಯಾವುದೇ ಪ್ರತಿಫಲ ದುಡ್ಡು ಗಿಡ್ಡು ತೊಗೊಳಲ್ಲ, ಹಾಗೆ ಬಂದು ಹಿಡಿದು ಒಂದು ನಮ್ಮ ಜನರಿಗೆ ಅವೇರ್ನೆಸ್ ಮೂಡ್ತಾರೆ. ಮೇಲೆ ನೋಡಿ, ಯಾವುದೇ ಥರ ತೊಂದರೆ ಕೊಡಬಾರ್ದು, ಕಾಳಿಂಗ ಸರ್ಪ ಏನು ತೊಂದರೆ ಇದಲ್ಲ, ಅದು ತನ್ನ ಆಹಾರಕ್ಕಾಗಿ ತನ್ನ ಒಂದು ಆವಾಸಸ್ಥಾನದಲ್ಲಿ ಬರ್ದಿದೆ ಬಿಟ್ಟರೆ ಯಾವುದೇ ಕಾರಣಕ್ಕೂ ಅದು ತೊಂದರೆ ಕೊಡಲ್ಲ. ಪ್ರಾ ಒಂದು ಊಟಕ್ಕೋಸ್ಕರ ಬಂದಿರುತ್ತೆ ಅಥವಾ ಒಂದು ಕೆರೆ ಹಾವನ್ನು ಬೆರೆಸ್ಕೊಂಡು ಬಂದಿರುತ್ತೆ. ನೀವು ತೊಂದರೆ ಕೊಡಬೇಡಿ, ಜನರಿಗೂ ಅವೇರ್ನೆಸ್ ಹೇಳಿ ನಮ್ಮ ಮಾಹಿತಿ ಕೊಡಿ ಅಂತ ಹೇಳಿ ಅದನ್ನು ರೆಸ್ಕ್ಯೂ ಮಾಡಿ ಬಿಡ್ತಾರೆ. ಅದಕ್ಕೆ ಅಲ್ಲೇ ಒಂಚೂರು ಅಳತೆ ಮಾಡಿ ಅದೆಷ್ಟು ತೂಕ ಇದೆ, ಅದು ಮತ್ತು ಅದಕ್ಕೊಂದು ಚಿಪ್ ಹಾಕಿ ತಲೆ ಎಷ್ಟು ದೊಡ್ಡ ಇದೆ, ಬ ಉದ್ದ ಎಷ್ಟಿದೆ, ದಪ್ಪ ಎಷ್ಟಿದೆ, ಎಷ್ಟು ಉದ್ದ ಎಷ್ಟು ವಯಸ್ಸಾದ ಒಂದು ಅಂದಾಜೆಲ್ಲ ಬರ್ಕೊಂಡು ಅಲ್ಲಿ ಲೋಕ ರೆಕಾರ್ಡ್ಸ್ ರೆಕಾರ್ಡ್ಸ್ ಎಲ್ಲ ಮಾಡಿಕೊಂಡು ತದನಂತರ ಅದನ್ನು ಅದು ಅವ್ರಿಗೆ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಇರ್ತದೆ, ಬ್ಯಾಗಲ್ಲಿ ಇರ್ತದೆ, ಅದಕ್ಕೆ ಹಾಕಿ ಮತ್ತು ನಮ್ಮ ವೆಹಿಕಲ್ ತೊಗೊಂಡೋಗಿ ಒಂದು ಹತ್ತಿರದ ಅರಣ್ಯ ಪ್ರದೇಶಕ್ಕೆ ಬಿಡ್ತೀವಿ.
ನಿಮ್ಮ ರೆಕಾರ್ಡ್ಸಲ್ಲಿ ಇಡ್ತೀರಾ ಅದನ್ನೆಲ್ಲ? ಹ್ಞೂ.
ಅದನ್ನು ನಮ್ಮ ನಮ್ಮ ಎದುರುಗಡೆನೇ ಬಿಡಬೇಕದು. ಬಿಟ್ಬಿಟ್ಟು ಫೋಟೋ ತಗೋತೀವಿ. ಮತ್ತೆಲ್ಲ ಕಾನೂನು ಪ್ರಕಾರನೇ ಯಾವುದೇ ಅದಕ್ಕೆ ಮತ್ತೆ ಹೆಚ್ಚಿನಾಗಿ ಯಾವುದೇ ಶೋ ಮಾಡೋದಾಗಲಿ ಮತ್ತು ತೊಂದರೆ ಕೊಡೋದು ಮಾಡಬಾರ್ದು ನಾವು. ಅದಕ್ಕೆ ಏನು ಸರ್ಕಾರ ಏನು ನಿಯಮ ಹೇಳ್ತದೆ. ಮತ್ತು ಈಗ ಇತ್ತಿತ್ತಲಾಗ ಏನು ಹೇಳ್ತಿದ್ದಾರೆ ಅಂದರೆ, ನಾವೇ ನಮ್ಮ ಡಿಪಾರ್ಟ್ಮೆಂಟಲ್ಲೇ ಹಿಡಬೇಕಂತ ನಮ್ಮ ಮಾನ್ಯ ಮಂತ್ರಿಗಳು ಹೇಳಿ ಇದೆಲ್ಲ ಒಂದು ಮಾಹಿತಿ ನೀಡಿದ್ದಾರೆ. ಅದಕ್ಕೂ ನಮಗೆ ಇನ್ನು ಟ್ರೈನಿಂಗ್ ಆಗಬೇಕು, ಇನ್ನು ಎಲ್ಲ ಎಲ್ಲ ಸಿಬ್ಬಂದಿಗಳಿಗೆ ಹಾವಳಿಯ ಬಗ್ಗೆ ಅದು ಟ್ರೈನಿಂಗ್ ಆಗಿಲ್ಲ ನಮಗಿನ್ನು. ನೆಕ್ಸ್ಟು ಸರ್ಕಾರ ಟ್ರೈನಿಂಗ್ ಕೊಟ್ಟು ಮಾಡಿದ್ರೆ ಅದನ್ನು ಅದು ಕೆಲಸನೂ ನಾವು ಮಾಡಲಿಕ್ಕೆ ತಯಾರಿದ್ದೀವಿ.
ಇಲ್ಲಿ ನಾವು ಮಾತಾಡ್ತಿದ್ದೀವಲ್ಲ, ಇಲ್ಲೂ ನೀವು ಹೇಳಿದ್ರಿ ಸುಮಾರು ಕಾಳಿಂಗ ಸರ್ಪಗಳಿದೆ ಅಂತ, ಇಲ್ಲೂ ಇದೆಯಾ
ಹಾಂ, ಇದು ಎವರ್ಗ್ರೀನ್ ಫಾರೆಸ್ಟ್, ಇದು ಸೆಮಿ ಎವರ್ಗ್ರೀನ್ ಫಾರೆಸ್ಟ್. ಇದು ಆಗುಂಬೆ ಮಳೆಕಾಡು ಹತ್ತಿರ, ಆಗುಂಬೆ ಹತ್ತಿರ ಎಲ್ಲ ಬರ್ತಿದ್ದು.
ಇದೆಲ್ಲ ಫುಲ್ಲು? ಹ್ಞೂ
ಒಳ್ಳೆ ಮಳೆ ಬೀಳೋ ಏರಿಯಾ, ಇಲ್ಲೂ ಇದ್ದಾವೆ. ಒಂದು ಒಂದು ಕೆಲವು ಸೀಸನಲ್ಲಿ ಜಾಸ್ತಿ ಕಾಣ್ತವೆ, ಕೆಲವು ಟೈಮಲ್ಲಿ ಕಾಣಲ್ಲ. ಈ ಬೇಸಿಗೆ ಟೈಮಲ್ಲಿ ಮತ್ತು ಅವು ಒಂದು ಸಂತಾನೋತ್ಪತ್ತಿ ಟೈಮಲ್ಲಿ ಜಾಸ್ತಿ ಕಾಣಿಸ್ಕೊತವೆ, ಹೆಣ್ಣು ಗಂಡಲ್ಲಿ ಕಾಣಿಸ್ಕೊತವೆ, ಮನೆ ಹತ್ರ ಬರ್ತವೆ. ಇದೊಂದು ಮತ್ತು ಇದು ಜಾಸ್ತಿ ಕಚ್ಚಿದ ಉದಾಹರಣೆಗಳಿಲ್ಲ, ಆದರೆ ಜನರಿಗೆ ಹೆದರಿಕೆ ಜಾಸ್ತಿ. ಕಾಳಿಂಗ ಸರ್ಪ ಬಂದ ತಕ್ಷಣ ಹೆದರ್ತಾರೆ, ಹೆದರಕ್ಕೆ ಹೋಗಬಾರ್ದು. ನಮ್ಮ ಮಾಹಿತಿ ನೀಡಿದ್ರೆ ಅದರ ಬಗ್ಗೆ ನಾವು ಸೂಕ್ತ ಕ್ರಮ ಕೈಗೊಳ್ತೀವಿ. ಅದನ್ನು ಮಾ ತೋರಿಸೋ ರೀತಿ ಅದೆಲ್ಲ ನೋಡಿದ್ರೆ ಹೆದರಿಕೆ ಆಗ್ತದೆ. ಬಟ್ ಕೊಚ್ಚಿದ ಉದಾಹರಣೆ ಕಮ್ಮಿ, ನಾಗರಹಾವಿಗಿಂತ ಡೇಂಜರ್ಸ್ ಕಮ್ಮಿ.
ಹ್ಞೂ
ಪಾಯ್ಸನ್ ವೆನಮಸ್ ಪಾಯ್ಸನ್ನೇ ಅದು, ಬಟ್ ಅದು ಕಚ್ಚಿದ ಉದಾಹರಣೆಗಳು ಕಡಿಮೆ ಇದೆ.
ಹ್ಞೂ ಹ್ಞೂ.
ಹ್ಞೂ ಹ್ಞೂ
ಕಚ್ಚೋದೆಲ್ಲ ಇಲ್ಲ. ಅದಕ್ಕೆ ತೊಂದರೆ ಕೊಟ್ಟಾಗ ಎಲ್ಲೋ ಭಾಳ ರೇರ್ ಕೇಸಸ್ ಆ ಥರ ಇರೋದು, ಆ ಥರ ಇಲ್ಲ. ಬಟ್ ಅದು ಅದ್ರದ್ದು ಸೌಂಡು, ಅದರದ್ದು ಅಗ್ರೆಸಿವ್ ನೋಡಿದ್ರೆ ಸಾಮಾನ್ಯ ಜನರಿಗೆ ಭಾಳ ಹೆದರಿಕೆ ಆಗ್ತದೆ. ನಮಗೂ ಮೊದಲು ಭಾಳ ಹೆದರಿಕೆ ಆಗ್ತದೆ ನೋಡಿದಾಗ, ಈಗ ಅದು ನೋಡಿ ಅಭ್ಯಾಸ ಆಗಿ ನಮ್ಗೆ ಅಷ್ಟು ಹೆದರಿಕೆ ಆಗ್ತಿಲ್ಲ. ರೆಸ್ಕ್ಯೂ ಟೀಮ್ ಜೊತೆ ನಾವು ಇದ್ದು ಕಾರ್ಯಾಚರಣೆ ಕೈಗೊಳ್ತೀವಿ.
ಮಿನಿಮಮ್ ಎಷ್ಟು ಉದ್ದ ಬರುತ್ತೆ ಸರ್ ಇವಾಗ ಕಾಳಿಂಗ ಸರ್ಪ ಅಂದರೆ?
ನಾನು ನೋಡಿದಾಗ ಹತ್ತು ಹದಿನಾಲ್ಕು ಅಡಿ ಉದ್ದದೆಲ್ಲ ನೋಡಿದ್ದೀನಿ.
ಅಲ್ಲ, ಮಿನಿಮಮ್ ನಾರ್ಮಲಾಗಿ ಎಷ್ಟು ಬರ್ಬೋದು?
ನಾರ್ಮಲಿ ಏಳು ಎಂಟು ಹತ್ತು ಅಡಿ ಎಲ್ಲ ಇರ್ತದೆ.
ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ, ಸ್ಟಾರ್ಟ್ ಆಗ್ತದೆ. ಹ್ಞೂ,
ಅದು ಮೊಟ್ಟೆ ಇಡೋ ಸಂತತಿನೇ.
ಮೊಟ್ಟೆ ಮೊಟ್ಟೆ ಇಟ್ಟು ಗೂಡು ಕಟ್ಟಿ ಮರಿ ಮಾಡುತ್ತೆ.
ಹ್ಞೂ.
ಹಾವಿನಲ್ಲಿ ವಿಶೇಷತೆ ಅದು, ಗೂಡು ಕಟ್ಟಿ ಮರಿ ಮಾಡುತ್ತೆ. ಅದು ಕಾವು ಕೂತು ಗೂಡು ಕಟ್ಟಿ ಮರಿ ಮಾಡುತ್ತೆ ಅದು.
ಇಲ್ಲಿ ಎಷ್ಟು ಜನ ರೆಸ್ಕ್ಯೂರ್ಸ್ ಇದ್ದಾರೆ ನಿಮ್ಮ ಮಲೆನಾಡು ಸೈಡಲ್ಲಿ?
ಇದರಲ್ಲಿ ಆಗುಂಬೆ ಮಳೆಕಾಡಿಂದ ಬರ್ತಾರೆ, ಮತ್ತು ಬೇರೆ ಬೇರೆ ಪ್ರೈವೇಟಲ್ಲೂ ಇದ್ದಾರೆ. ನಾವು ಅವರಿಗೆಲ್ಲ ಕರೀಲಿಕ್ಕೆ ಹೋಗಲ್ಲ, ನಾವು ಮಳೆಕಾಡಿನವ್ರಿಗೆ ಆಗುಂಬೆಯವ್ರಿಗೆ ಮಾತ್ರ ಹೇಳ್ತೀವಿ. ಸರ್ಕಾರ ಒಂದು ಮಾನ್ಯತೆ ಬೇಕಲ್ಲ, ಹಾಗೆ ಅವ್ರಿಗೆ ಮಾತ್ರ ಹೇಳ್ತೀವಿ ನಾವು.
ಹ್ಞೂ.